ಕೆಲ ದಿನಗಳ ಹಿಂದೆ ಹಾಗೆ ಓದ್ತಿದ್ದಾಗ ಕಣ್ಣಿಗೆ ಬಿದ್ದ ಕಾಲ್ಪನಿಕ ಕಥೆ ಇದು. ಇದೇನು ನಮ್ಗಳ ಬಗ್ಗೆ ಹೀಗೆ ಹೇಳ್ಬಿಟ್ರಲ್ಲ ಅನ್ಕೋಬೇಡಿ, ಕಹಿ ಅನ್ಸಿದ್ರೂ ಇದು ಎಲ್ಲರ ಅನುಭವಕ್ಕೆ ಬಂದಿರೋ ಸತ್ಯವೇನೋ. ಇಡೀ ಪ್ರಪಂಚದಲ್ಲಿರ್ತಕ್ಕಂತಹ ದೇಶಗಳೆಲ್ಲ ಒಂದೊಂದು ವಿಭಿನ್ನ ಜೀವಿಗಳನ್ನ ತಮ್ಮೊಟ್ಟಿಗೆ ತಗೊಂಡು ಬನ್ನಿ ಅಂತ ವಿಶ್ವಸಂಸ್ಥೆ ಆದೇಶ ನೀಡಿತಂತೆ. ಅದರನ್ವಯ ಎಲ್ಲ ದೇಶಗಳು ಒಂದೊಂದು ಗ್ಲಾಸ್ ಬೌಲ್ನಲ್ಲಿ ಒಂದೊಂದು ಪುಟ್ಟ ಜೀವಿಗಳನ್ನ ತಗೊಂಡು ಬಂದ್ವಂತೆ. ನಮ್ಮ ಭಾರತದವನು ಕೂಡ ತಮ್ಮೊಟ್ಟಿಗೆ ಏಡಿ, ಅಂದರೆ ನಾವು ಹಳ್ಳಿ ಕಡೆ ನಳ್ಳಿ ಅಂತೀವಲ್ಲ, ಈ ಜೀವಿಯನ್ನ ಗ್ಲಾಸ್ ಬೌಲ್ನಲ್ಲಿ ಹಾಕ್ಕೊಂಡು ಎಲ್ಲರೂ ಈಗಾಗಲೇ ಇಟ್ಟಿದ್ದ ಮೇಜಿನ ಮೇಲೆ ಇಟ್ಟು ಬಂದಂತೆ. ಈ ಥರ ಎಲ್ಲ ದೇಶದವರು ಗ್ಲಾಸ್ ಬೌಲ್ ಮೇಲೆ ಪ್ಲೇಟ್ ಮುಚ್ಚಿ ಬಂದಿದ್ರು. ಆದರೆ ನಮ್ಮವ್ರು ಮಾತ್ರ ಹಾಗೆ ಪ್ಲೇಟ್ ಮುಚ್ಚದೆ ತನ್ನ ಜಾಗದಲ್ಲಿ ಬಂದು ಕೂತ್ಬಿಟ್ಟಿದ್ದಂತೆ. ಎಲ್ಲರೂ ಬರೋ ತನಕ ಕಾದು ಎಲ್ಲರೂ ಬಂದ ಮೇಲೆ ಚೀನಾದವನು ನಮಗೆ ಅವಮಾನ ಮಾಡ್ಬೇಕಂತಲೇ, ಅಲ್ಲ ನಿಮಗೆ ಬುದ್ಧಿ ಇಲ್ವಾ, ಗ್ಲಾಸ್ ಬೌಲ್ ಮೇಲೆ ಪ್ಲೇಟ್ ಮುಚ್ಚದೆ ಬಂದಿದ್ದೀರಲ್ಲ, ಅದು ಹೊರಗೆ ಬಂದ್ಬಿಡಲ್ವಾ? ಇದನ್ನು ಕೇಳಿ ನಗ್ನಗ್ತಾ ಭಾರತದವನು ಹೇಳಿದ್ನಂತೆ, ನನಗೆ ಬುದ್ಧಿ ಇರೋದಕ್ಕೆ ಹೀಗೆ ಮಾಡಿದ್ದು, ಆಶ್ಚರ್ಯ ಆಗ್ತಿದೆಯಾ? ಕೇಳಿ. ಇಲ್ಲಿರೋ ನಳ್ಳಿಗಳ ಸಂಖ್ಯೆ ಎಷ್ಟು? ಮೂರು. ಒಂದು ನಳ್ಳಿ ಮೇಲೆ ಹೋಗ್ತಿದ್ರೆ ಉಳಿದ ಎರಡೂ ನಳ್ಳಿಗಳು ಸುಮ್ಮನಿರ್ತಾವಾ? ಖಂಡಿತ ಇಲ್ಲ. ತಾವು ಮೇಲತ್ಬೇಕು ಅನ್ಕೋತಾವಾ? ಅದು ಇಲ್ಲ. ಬದಲಿಗೆ ನಮ್ಮನ್ನು ಬಿಟ್ಟು ಇವನು ಮೇಲೋಗ್ತಿದ್ದಾನಲ್ಲ ಯೋಚಿಸ್ತವೆ. ಕೆಳಗಿರೋ ಎರಡೂ ನಳ್ಳಿಗಳು ಒಂದಾಗ್ತಾವೆ. ಮೇಲಿರೋ ನಳ್ಳಿ ಕಾಲು ಹಿಡಿದು ಕೆಳಗಿಳಿಯೋಕೆ ಪ್ರಯತ್ನಿಸ್ತವೆ. ನಮ್ಮನ್ನು ಕೇಳ್ತಾನಂತೆ, ಹೀಗೇಳಿ ನಾವು ಪ್ಲೇಟ್ ಮುಚ್ಚಬೇಕಾ? ಅಲ್ಲ, ಇದು ಒಂದು ರೀತಿಯ ವಿಚಿತ್ರವೆನಿಸಿದ್ರೂ ನಮ್ಮ ಸುತ್ತಮುತ್ತಲ ಕೆಲ ಜನ ವ್ಯಕ್ತಿಗಳೆಲ್ಲ ಇದೇ ಗುಣಗಳನ್ನಲ್ವೇ ಹೊಂದಿರತಕ್ಕಂಥದ್ದು. ಹೀಗೆ ಹೇಳ್ತೀನಿ ಅನ್ಕೋಬೇಡಿ, ನಮ್ಮಂಥ ಮಧ್ಯಮ ವರ್ಗದವರು ಪಾಡೇನು ಗೊತ್ತಾ? ಹುಡ್ತೀವಿ, ಹಾಗೋ ಹೀಗೋ ಅಲ್ಪ ಸ್ವಲ್ಪ ಕಲ್ತು ಬೆಳಿತೀವಿ, ನಾ ಬುದ್ಧಿವಂತ ನೀ ದಡ್ಡ ಅಂತ ಮಾಸ್ ಕಾರ್ಡ್ ಪಡ್ಕೋತೀವಿ. ಅಪ್ಪ ದುಡ್ಡು ಮಾಡಿದರೆ ನಿಧಾನವಾಗಿ ಜೀವನ ಪ್ರಾರಂಭಿಸ್ತೀವಿ. ಅಪ್ಪ ದುಡ್ಡು ಬೇಡಿದರೆ ನಮ್ಮ ಗುರಿ ಬಿಟ್ಟು ಹಣ ಸಂಪಾದಿಸೋ ದಾರಿಗಿಳಿತೀವಿ. ಆಸೆಗಳನ್ನು ಅವಸ್ಕೊಂಡು ವಾಸ್ತವವನ್ನು ಅರ್ಥ ಮಾಡಿಕೊಂಡು ಅಕ್ಕ ತಂಗಿರ ಮದುವೆ ಮಾಡಿ ಜವಾಬ್ದಾರಿ ಮುಗೀತು ಅಂದ್ಕೊಳ್ಳೋಷ್ಟರಲ್ಲೇ ಜವಾಬ್ದಾರಿ ಏನಂತ ತಿಳ್ಕೊತೀವಿ. ನಮ್ಗಳ ದುಡಿಮೆ ಅಪ್ಪ ಅಮ್ಮನ ಮಾತ್ರೆಗೂ ಸಾಕಾಗದೆ, ಮಾಡಿರೋ ಸಾಲನೂ ತೀರ್ಸೋಕ್ಕಾಗದೆ, ನಮ್ಗಳ ವೇದನೆ ಸಹಿಸ್ಕೊಳ್ಳೋಕ್ಕೂ ಆಗದೆ, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗದೆ, ಅಂತೂ ಇಂತೂ ಜೀವನದಲ್ಲಿ ಒಂದು ಮೆಟ್ಲು ಹತ್ತೋಣ ಅಂತ ಕಷ್ಟಪಟ್ಟು ಮೇಲೆ ಹತ್ತಕ್ಕೋದ್ರೆ
ಮಗ, ಅಲ್ನೋಡು, ನಮಗಿಂತ ಮೇಲೋಗ್ತಾನಲ್ಲೋ. ಓ ಹೌದಲ್ಲೋ, ಅವನ್ ನಮ್ಮನ್ನೇ ಮೀರಿಸಿ ಹೋಗ್ತಿದ್ದಾನೆ. ಹಿಡಿಯೋ ಅವನ್ ಕಾಲ್ನ, ಎಳೆಯೋ ಕೆಳಗಡೆ ಈತನ್ನ. <laughs>
ಈ ತರಹದ ವ್ಯಕ್ತಿಗಳು ಬೇರೆ. ತಮಗೂ ಕೂಡ ಇಂಥ ಅನುಭವ ಆಗಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.